ಭೇಟಿ ಮಾಡಿದ್ದಾರೆ ಸರ್.
ಭೇಟಿ ಮಾಡಿದ್ದಾರೆ ಸರ್.
ಸತೀಶ್ ಜಾರಕಿಹೊಳಿ ಖರ್ಗೆ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್. ಒಂದೂವರೆ
ಆ
ಒಂದೂವರೆ ತಾಸು ಮಾತುಕತೆ ಆಗಿದೆ.
ತಾಸು ಮಾತುಕತೆ ಮಾಡಿದ್ದಾರೆ ಸರ್.
ಅದೇನಂದ್ರೆ Siddaramaiah ರಿಸೈನ್ ಮಾಡಿದ್ರೆ ನಮ್ಗೆ ಸಿ ಎಂ ಮಾಡ್ರಿ ಅನ್ನೋ ಚರ್ಚೆ ನಡೆದಿದೆ ಅನ್ನೋ ಒಂದು.
ನಿಮ್ಮ ಜೊತೆ ಹೇಳಿದ್ರ ಹಂಗಂತ?
ಇಲ್ಲ ಸರ್, ಆ ಥರದ ಒಂದು ಆ ಥರ ಆ ಥರದ ಒಂದು ಇನ್ನರ ಸುದ್ದಿ ಆಗಿದೆ ಸರ್.
ಅಲ್ಲ, ನಿನ್ನ ಜೊತೆ ಹೇಳಿದ್ರೇನೆ ಹಂಗಂತ? ನಿನ್ ಜೊ ನಿನ್ನ ಜೊತೆ ಹೇಳಿದ್ರ? ನೀನು ಊ ಈ ಊಹೆ ಮಾಡ್ಕೊಳ್ಳೋದು ಬೇಡ.
ನಮ್ ಜೊತೆ ಹೇಳಿಲ್ಲ ಸರ್,
ನಿನ್ನ ಜೊತೆ ಹೇಳಿದ್ರ? ಆ ಹೇಳಿಲ್ಲ ಅಂದ್ರೆ ಬಿಡು.
ನಮ್ಗೆ ಹೇಳಿಲ್ಲ ಸರ್.
ಚರ್ಚೆ ಆಗಿದೆ sir, ಸಭೆ ಅಂತೂ ಆಗಿದೆ ಅಲ್ಲ ಸರ್, ಸಭೆ ಆಗಿದೆ ಸರ್.
Sir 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 sir
ಏ ಕೇಳ್ರಿ ಇಲ್ಲಿ.
ನಿಮ್ಮನ್ ಬಿಟ್ಟು ಸಭೆ ಮಾಡೋದೇನು ಉದ್ದೇಶ ಅಂತ ಸರ್ ಜಾರಕಿಹೊಳಿ ಅವರು ಖರ್ಗೆ ಅವ್ರ ಜೊತೆಗೆ, ಖರ್ಗೆ ಅವ್ರ ಜೊತೆಗೆ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಜೊತೆಗೆ ಸರ್.
ಯಾರು ಯಾರ ಜೊತೆ? ಖರ್ಗೆ ಅವರು ಏನಾಗಿದ್ದರು?
ಅವ್ರು A C C
A I C C president. ಇವ್ರು ಏನಾಗಿದ್ದರು?
sir, ಇವ್ರು ಮಿನಿಸ್ಟರ್ ಸರ್.
ಮತ್ತು minister A I C C president ಜೊತೆ ಭೇಟಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಕಲ್ಪಿಸೋದೇನು?
K P C C ಹೋಗ್ಲಿ sir, K P C C ಹೋಗ್ಲಿ ಸರ್,
sir
ಅದಕ್ಕೆ ಅದಕ್ಕೆ ಒಂದು ಇಂಟರ್ಪ್ರಿಟೇಷನ್, ನಿಮ್ಮದೇ ಆದಂಥ
ತಮ್ಮನ್ನು ಬಿಟ್ಟು ತಮ್ಮ ಜೊತೆಗಿದ್ದಾರೆ ಅವರು.
sir sir
ಒಂದು ಇಂಟರ್ಪ್ರಿಟೇಷನ್ ಮಾಡಿದ್ರೆ ಏನಪ್ಪ? ಸಿ ನೋಡ್ರಿ, ಈ ಊಹಾ ವಾರ್ತೆ ಇದೆಯಲ್ಲ, ಇದು ಬಿಡಬೇಕು ನೀವು. ಊಹೆ ಮಾಡ್ಕೊಂಡು ಯಾವಾಗಲೂ ಕೆಟ್ಟದೇ ಯೋಚನೆ ಮಾಡೋದು, ಒಳ್ಳೇದು ಯಾಕೆ ಯೋಚನೆ ಮಾಡಲ್ಲ?
sir sir ಈಗ ಒಂದು ಸರ್ ಸರ್ ಈಗ ಒಂದು ವಿಷಯ ಸರ್
ಸರ್, ಎಲ್ಲ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್? ಸರ್, ಈಗ ಎಲ್ಲಾ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್? ಇಪ್ಪತ್ತೇಳು ಇಪ್ಪತ್ತೆಂಟು ತಾವು ದೆಹಲಿ ಪ್ರವಾಸ ನಿಗದಿ ಆಗಿದೆ ಅಂತ ಮಾಹಿತಿ ಬಂದಿದೆ
ಥೋ, ನಾ ಡೆಲ್ಲಿಗೆ ಹೋಗಲ್ರಿ. ಇವ್ನು ಯಾವನೇ ಎಷ್ಟು ಸಾರಿ ಕೇಳ್ತೀಯ ಅದನ್ನ?
ಸರ್ ಒಂದು ವಿಷಯ ಸರ್.
ನಾ ಡೆಲ್ಲಿಗೆ ಹೋಗ ಯಾರು ಹೇಳ್ಕೊಟ್ಟವ್ರು ನಿನಗೆ?
ಸರ್. ಮೂಲಗಳ ಮಾಹಿತಿ ಬಂದಿರ್ತಕ್ಕಂಥ ಇಪ್ಪತ್ತೇಳು ಇಪ್ಪತ್ತೆಂಟರಂದು ನಿಗದಿ ಆಗಿದೆ ಸರ್ ಕಾರ್ಯಕ್ರಮ.
ಯಾರು ಮಾಹಿತಿ ಬರ್ತಾರೆ ಕೊಟ್ಟವ್ರು? ಯಾರೀ ಮಾಹಿತಿನ ನಿನಗೆ?
ಕಾರ್ಯಕ್ರಮ ನಿಗದಿ ನಿಗದಿ ಆಗಿದೆ ಸರ್.
ಮಾಹಿತಿ ಯಾರೀ ಕೊಟ್ಟರು? ಸುಮ್ಮನೆ ನೀವು ನೋಡ್ರಿ, ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಇಲ್ಲದವ್ರು ಹಿಂಗೆ ಆಗೋದು. ನಿಮ್ಗೆ ಇನ್ವೆಸ್ಟಿಗೇಷನ್ ಇಲ್ಲ, ಏನಿಲ್ಲ.
ಸರ್
ಸುಮ್ಮನೆ ಯಾರೋ ಹೇಳಿದ್ರು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ. ಎಲ್ಲಿ ಹೇಳಿದ್ದೀನಿ? ಇಪ್ಪತ್ತೇಳು ಇಪ್ಪತ್ತೆಂಟಿಗೆ ಡೆಲ್ಲಿಗೆ ಹೋಗ್ತೀನಿ ಅಂತ ಎಲ್ಲಿ ಹೇಳಿದ್ದೀನಿ? ಹೇಳಿದ್ದೀನಾ? ಸುಮ್ಮನೆ ಏನೇನೋ ಮಾತಾಡ್ತೀರಲ್ಲ.
ಸರ್ ಸರ್ ಇಲ್ಲಿ ಒಂದು ಲಾಸ್ಟ್ ಕ್ವಶನ್ ಸರ್ ಮುಖ್ಯಮಂತ್ರಿಗಳೇ.